ಸಾವಿರದ ಒಂಬೈನೂರ ನಲವತ್ತೆಂಟು ಜಾನ್ವರಿ ಮೂವತ್ತು ಸಂಜೆ ಐದು ಹದಿನೇಳು ಬಿರ್ಲಾ ಭವನದ ತೋಟದಲ್ಲಿ Godse ಅವರು ಗಾಂಧೀಜಿಯನ್ನ ಗುಂಡಿಕ್ಕಿ ಕೊಲ್ತಾರೆ
Brother, Bapu is already late for prayers.
ಅನ್ನೋದು ತುಂಬಾ ಜನಗಳಿಗೆ ಗೊತ್ತಿರುತ್ತೆ. ಆದ್ರೆ ಏನಕ್ಕೆ ಕೊಂದ್ರು ಅನ್ನೋದು ಗೊತ್ತಾ? ನೋಡಿ, Godse ಅವರು ಚಿಕ್ಕ ವಯಸ್ಸಿನಲ್ಲಿದ್ದಾಗ ಗಾಂಧೀಜಿ ಅವರ ಮೇಲೆ ಅಪಾರ ಗೌರವವನ್ನ ಇಟ್ಕೊಂಡಿರ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ನಡೆದ ನಾಗರಿಕ ಅಸಹಕಾರ ಚಳುವಳಿಯಲ್ಲಿ Godse ಅವರು ಭಾಗವಹಿಸಿರ್ತಾರೆ. ಆದ್ರೆ ಮುಂದೆ ಹೋಗ್ತಾ ಹೋಗ್ತಾ Godse ಅವರಿಗೆ ಗಾಂಧೀಜಿಯವರ ಮೇಲೆ ತುಂಬಾ ಅಸಮಾಧಾನ ಶುರುವಾಗುತ್ತೆ. ಅದು ಏನಕ್ಕೆ? ಹಾಗೂ ನಿಜವಾಗ್ಲೂ ನಾಥುರಾಮ್ ವಿನಾಯಕ Godse ಅವರು ಗಾಂಧೀಜಿಯನ್ನ ಕೊಂದಿದ್ದಾದ್ರೂ ಏನಕ್ಕೆ? ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ಆಗಿರುತ್ತೆ. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೇ ಕಂಪ್ಲೀಟ್ ಆಗಿ ನೋಡಿ. ಕೊನೆಗೆ ನಾಥುರಾಮ್ ವಿನಾಯಕ Godse ಅವರು ಮಾಡಿದ್ದು ಸರಿನಾ ಅಥವಾ ತಪ್ಪಾ ಅನ್ನೋದನ್ನ ಆನೆಸ್ಟ್ ಆಗಿ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸಾವಿರದ ಒಂಬೈನೂರ ಹತ್ತು ಮೇ ಹತ್ತೊಂಬತ್ತರಂದು ಪುಣೆಯ ಬಾರಾಮತಿ ಪಟ್ಟಣದ ಒಂದು ಬ್ರಾಹ್ಮಣ ಕುಟುಂಬದ ತಂದೆ ವಿನಾಯಕ Godse ಹಾಗೂ ತಾಯಿ ಲಕ್ಷ್ಮೀಬಾಯಿ Godse ಅವರಿಗೆ ನಾಥುರಾಮ್ ವಿನಾಯಕ Godse ಅವರು ಜನಿಸ್ತಾರೆ. ಅವರ ಮೊದಲ ಹೆಸರು ರಾಮಚಂದ್ರ ಅಂತ ಇರುತ್ತೆ. ನಂತರ ಅವರ ಹೆಸರನ್ನ ಬದಲಾಯಿಸಿ ನಾಥುರಾಮ್ ಎಂದು ಇಡುತ್ತಾರೆ. ನಾಥುರಾಮ್ ಗೋಡ್ಸೆಗಿಂತ ಮೊದಲೇ ಹುಟ್ಟಿದ್ದ ಮೂರು ಜನ ಗಂಡು ಮಕ್ಕಳು ಚಿಕ್ಕ ವಯಸ್ಸಿನಲ್ಲೇ ಮರಣ ಹೊಂದಿರ್ತಾರೆ. ಹೀಗಾಗಿ ನಾಥುರಾಮ್ Godse ಅವರ ಮೇಲೆಯೂ ಶಾಪವಿದೆ ಅಂತ ಅನೇಕ ಜನ ಹೇಳ್ತಾ ಇರ್ತಾರೆ. ಇದರಿಂದ ಅವರ ತಂದೆ ತಾಯಿ ಭಯದಿಂದ ನಾಥುರಾಮ್ Godse ಅವರನ್ನು ಹೆಣ್ಣು ಮಗುವಿನ ರೀತಿ ಬೆಳೆಸ್ತಾರೆ. ಇಂತಹ ವಿಚಿತ್ರ ಬಾಲ್ಯ ಅವರ ಮನಸ್ಸಿನ ಮೇಲೆ ಆಳವಾದ ಪ್ರಭಾವ ಬೀರಿರುತ್ತೆ. ಚಿಕ್ಕ ವಯಸ್ಸಿನಿಂದಲೇ Godse ಅವರು ತುಂಬಾ ಬುದ್ಧಿವಂತ ಮತ್ತು ಕುತೂಹಲವುಳ್ಳ ವ್ಯಕ್ತಿಯಾಗಿರ್ತಾರೆ. ಸಂಸ್ಕೃತ ಮತ್ತು ಹಿಂದೂ ಧರ್ಮ ಗ್ರಂಥಗಳನ್ನು ಓದೋದ್ರಲ್ಲಿ ಅವರಿಗೆ ಹೆಚ್ಚು ಆಸಕ್ತಿ ಇರುತ್ತೆ. ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ತಮ್ಮ ಊರಿನ ಶಾಲೆಯಲ್ಲೇ ಮುಗಿಸಿ ನಂತರ ತಮ್ಮ ಹೈಸ್ಕೂಲ್ ವಿದ್ಯಾಭ್ಯಾಸಕ್ಕಾಗಿ ಪುಣೆಯಲ್ಲಿರುವ ಹೈಸ್ಕೂಲ್ಗೆ ಸೇರಿಕೊಳ್ತಾರೆ. ಆಗ Godse ಅವರಿಗೆ ರಾಜಕೀಯ, ಧರ್ಮ ಮತ್ತು ಸಮಾಜದ ವಿಚಾರದಲ್ಲಿ ಹೆಚ್ಚು ಆಸಕ್ತಿ ಶುರುವಾಗುತ್ತೆ. ಹಾಗೆ ಆ ಸಮಯದಲ್ಲಿ ನಡೆಯುತ್ತಿದ್ದ ಸ್ವಾತಂತ್ರ್ಯ ಚಳುವಳಿ, ಹಿಂದೂ ಮುಸ್ಲಿಂ ವಿವಾದಗಳು ಹಾಗೂ ಬ್ರಿಟಿಷರ ವಿರೋಧದ ವಿಚಾರಗಳಲ್ಲಿ Godse ಅವರು ತೊಡಗಿಕೊಳ್ತಾರೆ. ಇದರಿಂದ ಅವರು ಶಾಲೆಯ ಅಧ್ಯಯನದಲ್ಲಿ ಮನಸ್ಸು ಕಳೆದುಕೊಳ್ತಾರೆ ಮತ್ತು ಹೈಸ್ಕೂಲ್ ಮಟ್ಟದ ಓದು ಮುಗಿಸುವ ಮುನ್ನವೇ ಅವರು ಶಾಲೆಯನ್ನು ಬಿಡುತ್ತಾರೆ. ನಂತರ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂದರೆ RSS ಗೆ Godse ಅವರು ಸೇರಿಕೊಳ್ತಾರೆ. ಆ ಸಮಯದಲ್ಲಿ ಭಾರತ ರಾಜಕೀಯ ಆಡಳಿತದಲ್ಲಿರುತ್ತೆ. ಆದರೆ ಬ್ರಿಟಿಷರು ದೇಶವನ್ನು ಒಡೆದು ಆಳಲು ಪ್ರಯತ್ನಿಸುತ್ತಿರುತ್ತಾರೆ. ಮತ್ತೊಂದು ಕಡೆ ಮುಸ್ಲಿಂ ಲೀಗ್ ಪಾಕಿಸ್ತಾನಕ್ಕೆ ಬೇಡಿಕೆ ಇಟ್ಟಿರುತ್ತೆ. ಆದರೆ RSS ನ ಉದ್ದೇಶ ಸ್ಪಷ್ಟವಾಗಿರುತ್ತೆ.
ಹಿಂದೂ ಸಮಾಜದ ಏಕತೆ, ಶಕ್ತಿ ಮತ್ತು ಗೌರವವನ್ನ ಕಾಪಾಡೋದು RSS ನ ಮುಖ್ಯ ನಿಲುವಾಗಿರುತ್ತೆ. ಇದರಿಂದ Godse ಅವರು RSS ಗೆ ಇನ್ನೂ ಹೆಚ್ಚು ಆಕರ್ಷಿತರಾಗ್ತಾರೆ. ಆದರೆ ಅದೇ ಸಮಯದಲ್ಲಿ ಗಾಂಧೀಜಿಯವರು ದೇಶವನ್ನು ಅಹಿಂಸೆಯಿಂದ ಮುಕ್ತ ಮಾಡಬೇಕೆಂದು ಹೇಳುತ್ತಿರ್ತಾರೆ. ಇದು Godse ಅವರಿಗೆ ಗಾಂಧೀಜಿಯವರ ಮೇಲೆ ತುಂಬಾ ಕೋಪ ತರಿಸಿರುತ್ತೆ. ಏಕಂದ್ರೆ ಬ್ರಿಟಿಷರು ನಮ್ಮ ಜನರ ಮೇಲೆ ಹಿಂಸೆ ಮಾಡುತ್ತಿರ್ತಾರೆ. ಈ ಸಮಯದಲ್ಲಿ ನಾವು ಮೌನವಾಗಿರಬೇಕಾ? ರಾಮಾಯಣದಲ್ಲಿ ಶ್ರೀರಾಮನು ಯುದ್ಧ ಮಾಡ್ಲಿಲ್ವಾ? ಮಹಾಭಾರತದಲ್ಲಿ ಕೃಷ್ಣನು ಯುದ್ಧಕ್ಕೆ ಬೆಂಬಲ ನೀಡ್ಲಿಲ್ವಾ? ಹೀಗಿದ್ದಾಗ ನಾವು ಏನಕ್ಕೆ ಕೈಕೊಟ್ಟಿ ಕುಳಿತುಕೊಳ್ಬೇಕು? ಇಂತಹ ಪ್ರಶ್ನೆಗಳು Godse ಅವರನ್ನು ಕಾಡಲು ಶುರುವಾಗುತ್ತೆ. ನಿಧಾನವಾಗಿ ಗಾಂಧೀಜಿಯ ಮೇಲೆ ಇದ್ದ ಗೌರವ ಕೋಪವಾಗಿ ತಿರುಗ್ತಾ ಹೋಗುತ್ತೆ. ಇನ್ನು ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ Godse ಅವರು ಹಿಂದೂ ಜನಗಳಿಗೆ ಜಾಗೃತಿ ಮೂಡಿಸಲು Hindu Mahasabha ಎಂಬ ಒಂದು ರಾಜಕೀಯ ಪಕ್ಷವನ್ನ ಸೇರ್ಕೊಳ್ತಾರೆ. ಹಾಗೆ ಅವರು ತಮ್ಮ ಅಭಿಪ್ರಾಯಗಳನ್ನು ಜನರೊಂದಿಗೆ ಹಂಚಿಕೊಳ್ಳಲು ಹಿಂದೂ ರಾಷ್ಟ್ರ ಎಂಬ ವಾರ್ತಾಪತ್ರಿಕೆಯನ್ನ ಕೂಡ ಪ್ರಾರಂಭಿಸ್ತಾರೆ. ಒಟ್ಟಿನಲ್ಲಿ Godse ಅವರ ಉದ್ದೇಶ ಹಿಂದೂ ಜನರಿಗೆ ಧೈರ್ಯ ತುಂಬಬೇಕು ಮತ್ತು ದೇಶದಲ್ಲಿ ಹಿಂದುತ್ವ ಗೌರವ ಕಾಪಾಡಬೇಕು ಅನ್ನೋದು ಆಗಿರುತ್ತೆ. ಆದರೆ ಇದೇ ಸಮಯದಲ್ಲಿ ಗಾಂಧೀಜಿಯವರು ಹಿಂದೂ ಮುಸ್ಲಿಂ ಏಕತೆಯ ಬಗ್ಗೆ ಭಾಷಣ ಮಾಡ್ತಾ ಇರ್ತಾರೆ. ಇದು Godse ಅವರಿಗೆ ಗಾಂಧೀಜಿಯವರು ಮುಸ್ಲಿಂ ಪರ ಇರುವವರು ಎಂಬ ಭಾವನೆ ತರಿಸ್ಬಿಟ್ಟಿರುತ್ತೆ. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಗಾಂಧೀಜಿಯವರು ಬ್ರಿಟಿಷರ ವಿರುದ್ಧ ಭಾರತ ಬಿಡಿ ಚಳುವಳಿಯನ್ನ ಆರಂಭಿಸ್ತಾರೆ. ಆಗ ಕೂಡ ಲಕ್ಷಾಂತರ ಜನರನ್ನ ಬಂಧಿಸಲಾಗುತ್ತೆ. ಆದ್ರೂ ಕೂಡ ಆ ಚಳುವಳಿ ಅಹಿಂಸೆ ಮಾರ್ಗದಲ್ಲೇ ನಡೆಯುತ್ತೆ. ಏಕಂದ್ರೆ ಗಾಂಧೀಜಿಯವರು ತುಂಬಾ ಪ್ರಭಾವಶಾಲಿ ವ್ಯಕ್ತಿಯಾಗಿರ್ತಾರೆ. ಅವರ ಅಹಿಂಸೆ ಮಾರ್ಗದಲ್ಲಿ ಹೋಗೋಕೆ ತುಂಬಾ ಜನಕ್ಕೆ ಇಷ್ಟ ಇಲ್ಲ ಅಂದ್ರೂ ಹೋಗಲೇಬೇಕಾದಂತ ಪರಿಸ್ಥಿತಿ ಇರುತ್ತೆ. ಇದು Godse ಅವರಿಗೆ ಗಾಂಧೀಜಿಯವರ ಮೇಲೆ ತುಂಬಾ ಕೋಪ ತರಿಸ್ಬಿಟ್ಟಿರುತ್ತೆ. ನೋಡಿ, Godse ಅವರಿಗೆ ಗಾಂಧೀಜಿಯವರ ಮೇಲೆ ಯಾವುದೇ ವೈಯಕ್ತಿಕ ಕೋಪ ಇರಲ್ಲ. ಗಾಂಧೀಜಿಯವರ ತತ್ವ ಸಿದ್ಧಾಂತಗಳ ಮೇಲೆ ಭಯಾನಕ ಕೋಪ ಇರುತ್ತೆ. ಇನ್ನು ಸ್ವಾತಂತ್ರ್ಯ ಬರುವ ಒಂದು ವರ್ಷದ ಮುಂಚೆ ಭಾರತ ರಕ್ತಸಿಕ್ತವಾಗೋಗಿರುತ್ತೆ. ಹೌದು, ಸಾವಿರದ ಒಂಬೈನೂರ ನಲವತ್ತಾರು ಆಗಸ್ಟ್ ಹದಿನಾರರಂದು ಜಿನ್ನಾ ನೇತೃತ್ವದ Muslim League direct action day ಘೋಷಿಸ್ಬಿಡುತ್ತೆ. Direct action day ಇದರ ಮುಖ್ಯ ಉದ್ದೇಶ ಮುಸ್ಲಿಮರಿಗೆ ಪ್ರತ್ಯೇಕ ದೇಶ ಬೇಕು ಅನ್ನೋದಾಗಿರುತ್ತೆ. ಆ ದಿನ ಭಾರತದಲ್ಲಿ ಹಿಂದೂ ಮುಸ್ಲಿಂ ದಂಗೆಗಳು ಭಯಾನಕವಾಗಿ ಶುರುವಾಗುತ್ತೆ. ಢಾಕಾ, ಕರಾಚಿ ಮುಂತಾದ ಪ್ರದೇಶದಲ್ಲಿ ಸಾವಿರಾರು ಹಿಂದೂಗಳು ಸಾವನ್ನಪ್ಪುತ್ತಾರೆ. ಹಾಗೆ ಸಾವಿರಾರು ಹಿಂದೂ ಮಹಿಳೆಯರು ಬಲಾತ್ಕಾರಕ್ಕೆ ಒಳಗಾಗ್ತಾರೆ. ಸಾವಿರಾರು ಮನೆಗಳನ್ನ ಸುಟ್ಟು ಹಾಕ್ತಾರೆ. ಲಕ್ಷಾಂತರ ಜನರು ರಾತ್ರೋರಾತ್ರಿ ಮನೆ, ಮಠ, ಆಸ್ತಿ ಎಲ್ಲವನ್ನು ಬಿಟ್ಟು ಪ್ರಾಣ ಉಳಿಸಿಕೊಳ್ಳಲು ಈಗಿನ ಪಾಕಿಸ್ತಾನದಿಂದ ಭಾರತಕ್ಕೆ ಓಡಿ ಬರ್ತಾರೆ. ಒಂದು ಕಡೆ ಹಿಂದೂಗಳ ಮಾರಣ ಹೋಮ ಆಗ್ತಾ ಇದ್ರೆ, ಮತ್ತೊಂದು ಕಡೆ ಗಾಂಧೀಜಿಯವರು ಆಗ್ಲೂ ಕೂಡ ಅಹಿಂಸೆಯ ಮಾರ್ಗದಲ್ಲಿ ಇರ್ತಾರೆ. ಕೊನೆಗೆ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಭಾರತಕ್ಕೆ ಸ್ವಾತಂತ್ರ್ಯ ಸಿಗುತ್ತೆ. ಭಾರತ ಎರಡು ರಾಷ್ಟ್ರಗಳಾಗಿ ಹಂಚಲ್ಪಡುತ್ತೆ. ಒಂದು ಭಾರತ, ಮತ್ತೊಂದು ಪಾಕಿಸ್ತಾನ.
ಆ ಸಮಯದಲ್ಲಿ ಭಾರತದ ಹತ್ತಿರ ಬ್ರಿಟಿಷರು ಉಳಿಸಿದ್ದ ಹಣ, ಚಿನ್ನ, ಸಂಪತ್ತು ಇತ್ಯಾದಿ ಇರ್ತವೆ. ಆ ಸಂಪತ್ತನ್ನು ಎರಡು ದೇಶಗಳ ಮಧ್ಯೆ ನ್ಯಾಯವಾಗಿ ಹಂಚಿಕೊಳ್ಬೇಕು ಅನ್ನೋ ಒಪ್ಪಂದ ಕೂಡ ಆಗಿರುತ್ತೆ. ಆ ಒಪ್ಪಂದದ ಪ್ರಕಾರ ಭಾರತ ಪಾಕಿಸ್ತಾನಕ್ಕೆ ಸುಮಾರು ಎಪ್ಪತ್ತೈದು ಕೋಟಿ ಕೊಡ್ಬೇಕಾಗಿರುತ್ತೆ. ಅದ್ರೊಳಗೆ ಇಪ್ಪತ್ತು ಕೋಟಿಯನ್ನ ಭಾರತ ಈಗಾಗ್ಲೇ ಪಾಕಿಸ್ತಾನಕ್ಕೆ ಕೊಟ್ಟಿರುತ್ತೆ, ಮತ್ತೆ ಐವತ್ತೈದು ಕೋಟಿಯನ್ನ ಬಾಕಿ ಇಟ್ಕೊಂಡಿರುತ್ತೆ. ಆದರೆ ಅದೇ ಸಮಯದಲ್ಲಿ ಪಾಕಿಸ್ತಾನದ ಸೇನೆ ಕಾಶ್ಮೀರದ ಮೇಲೆ ದಾಳಿ ಮಾಡಿ ಹಿಂದೂಗಳು ಹಾಗೂ ಸಿಖ್ಗಳನ್ನು ಕೊಲೆ ಮಾಡ್ತಾ ಇರ್ತಾರೆ. ಇದರಿಂದ ಸರ್ದಾರ್ ವಲ್ಲಭಾಯ್ ಪಟೇಲ್ ಮತ್ತು ಅವರ ಬೆಂಬಲಿಗರು ಪಾಕಿಸ್ತಾನ ನಮ್ಮ ದೇಶದ ಮೇಲೆ ದಾಳಿ ಮಾಡ್ತಾ ಇದೆ, ಇಂತಹ ಶತ್ರು ದೇಶಕ್ಕೆ ನಾವು ಹಣ ಕೊಡೋದಿಲ್ಲ ಅಂತ ಹೇಳ್ಬಿಡ್ತಾರೆ. ಹೀಗಾಗಿ ಉಳಿದ ಐವತ್ತೈದು ಕೋಟಿ ಹಣವನ್ನ ಭಾರತ ತಡೆ ಹಿಡಿಯಲಾಗುತ್ತೆ. ಆದರೆ ಇದಕ್ಕೆ ಗಾಂಧೀಜಿಯವರು ಖಡಕ್ ವಿರೋಧ ವ್ಯಕ್ತಪಡಿಸ್ತಾರೆ. ಅವರಿಗೆ ತುಂಬಾ ಪ್ರಿಯವಾದ ಅಸ್ತ್ರ ಉಪವಾಸ ಸತ್ಯಾಗ್ರಹವನ್ನ ಪ್ರಾರಂಭಿಸ್ತಾರೆ. ನಾನು ಸತ್ರು ಪರವಾಗಿಲ್ಲ, ಆದ್ರೆ ಪಾಕಿಸ್ತಾನಕ್ಕೆ ಹಣ ಕೊಡಲೇಬೇಕು ಎಂದು ಪಟ್ಟು ಹಿಡಿತಾರೆ. ಆದರೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರಿಗೆ ಪಾಕಿಸ್ತಾನಕ್ಕೆ ಈ ಸಮಯದಲ್ಲಿ ಹಣ ಕೊಟ್ರೆ ಆ ಹಣದಿಂದಲೇ ಶಸ್ತ್ರಾಸ್ತ್ರಗಳನ್ನು ಖರೀದಿಸಿ ನಮ್ಮ ಮೇಲೆಯೇ ದಾಳಿ ಮಾಡ್ತಾರೆ ಅನ್ನೋ ಒಂದು ಭಯ ಕೂಡ ಇರುತ್ತೆ. ಆದರೂ ಗಾಂಧೀಜಿಯವರ ಆರೋಗ್ಯದ ಮೇಲೆ ಕಾಳಜಿ ವಹಿಸಿ ಕೊನೆಗೆ ಪಾಕಿಸ್ತಾನಕ್ಕೆ ಹಣ ಕೊಡಲು ಒಪ್ಪಿಕೊಳ್ತಾರೆ. ಪಾಕಿಸ್ತಾನ ನಮ್ಮ ಭಾರತದ ಮೇಲೆ ದಾಳಿ ಮಾಡ್ತಾ ಇದೆ, ನಮ್ಮ ಹಿಂದೂ ಜನಗಳು ಸಾವಿರಾರು ಸಂಖ್ಯೆಯಲ್ಲಿ ಸಾಯ್ತಾ ಇದ್ದಾರೆ. ಆದ್ರೂ ಕೂಡ ಗಾಂಧೀಜಿಯವರು ಪಾಕಿಸ್ತಾನದ ಪರವಾಗಿ ನಿಂತಿರೋದಾದ್ರೂ ಏನಕ್ಕೆ? ಈ ಎಲ್ಲಾ ವಿಷಯಗಳಿಂದ Godse ಅವರು ಈ ವ್ಯಕ್ತಿ ಬದುಕಿರುವವರೆಗೂ ಭಾರತ ಬಲಿಷ್ಠವಾಗುವುದಿಲ್ಲ ಎಂದು ತಿಳಿದು ಗಾಂಧೀಜಿಯನ್ನು ಕೊಲ್ಲಲು ನಿರ್ಧರಿಸ್ತಾರೆ. ಸಾವಿರದ ಒಂಬೈನೂರ ನಲವತ್ತೆಂಟು ಜಾನ್ವರಿ ಇಪ್ಪತ್ತು ಗಾಂಧೀಜಿ ಪ್ರಾರ್ಥನೆ ಮಾಡುವ ಸಮಯದಲ್ಲಿ Godse ಮತ್ತು ಅವರ ಗುಂಪು ಒಂದು ಗ್ರಾನೈಟ್ ಬಾಂಬ್ ಬಳಸಿ ಗಾಂಧೀಜಿಯವರನ್ನ ಕೊಲ್ಲಲು ತೀರ್ಮಾನ ಮಾಡ್ತಾರೆ. ಆದ್ರೆ ಆ ದಿನ ಬಾಂಬ್ ಸರಿಯಾಗಿ ಸ್ಫೋಟ ಆಗಲ್ಲ. ಆದ್ರಿಂದ ಗಾಂಧೀಜಿಯವರು ಪರಾರಿ ಆಗ್ತಾರೆ. ಹಾಗೆ Godse ಗುಂಪಿನಲ್ಲಿದ್ದ ಒಬ್ಬರು ಸಿಕ್ಕಿ ಹಾಕೊಳ್ತಾರೆ. ಆದರೆ ಒಂದು ಪ್ರಯತ್ನ ವಿಫಲವಾದರೂ Godse ಅವರು ಮುಂದಿನ ಬಾರಿ ಈ ತಪ್ಪು ಆಗದಂತೆ ಗಾಂಧೀಜಿಯನ್ನ ಕೊಲ್ಲುತ್ತೇನೆ ಎಂದು ಶಪಥ ಮಾಡ್ತಾರೆ. ಸರಿಯಾಗಿ ಹತ್ತು ದಿನಗಳ ನಂತರ ಅಂದ್ರೆ ಮೂವತ್ತು ಜಾನ್ವರಿ ಸಾವಿರದ ಒಂಬೈನೂರ ನಲವತ್ತೆಂಟರಂದು ಗಾಂಧೀಜಿಯವರು ಎಂದಿನಂತೆ ತಮ್ಮ ಪ್ರಾರ್ಥನೆಯನ್ನು ಮುಗಿಸಿ ಹೋಗುವಾಗ Nathuram Godse ಅವರು ಮುಂದೆ ಬಂದು ಪಿಸ್ತೂಲಿನಿಂದ ಮೂರು ಗುಂಡುಗಳನ್ನು ಗಾಂಧೀಜಿಯವರ ಎದೆಗೆ ಹಾರಿಸಿ ಹತ್ಯೆ ಮಾಡುತ್ತಾರೆ. ಗಾಂಧೀಜಿಯವರನ್ನ ಹತ್ಯೆ ಮಾಡಿದ ನಂತರವೂ Godse ಅವರು ಅಲ್ಲಿಂದ ಓಡಿ ಹೋಗದೆ ಪೊಲೀಸರಿಗೆ ಶರಣಾಗ್ತಾರೆ. ಹಾಗೆ ವಿಚಾರಣೆಯಲ್ಲಿ Godse ಅವರು, ನಾನು ಗಾಂಧೀಜಿಯನ್ನ ಕೊಂದಿದ್ದೇನೆ, ಆದರೆ ನಾನು ದೇಶಕ್ಕೆ ಒಳ್ಳೆಯದನ್ನೇ ಮಾಡಿದ್ದೇನೆ. ಗಾಂಧೀಜಿ ಇಲ್ಲದ ಭಾರತ ಬಲಿಷ್ಠವಾಗಿರುತ್ತದೆ, ಅವರು ಇದ್ದರೆ ರಾಜಕೀಯ ಭಾವನೆಗಳು ಬಂಧನವಾಗುತ್ತವೆ. ಈ ತರಹದ ಮಾತುಗಳನ್ನು Godse ಅವರು ನಿರ್ಭಯದಿಂದ ಕೋರ್ಟ್ನಲ್ಲಿ ಹೇಳಿರ್ತಾರೆ. ಸುಮಾರು ಒಂದು ವರ್ಷ ಹತ್ತು ತಿಂಗಳ ವಿಚಾರಣೆಯ ಬಳಿಕ ಕೋರ್ಟ್ ತನ್ನ ಅಂತಿಮ ತೀರ್ಪನ್ನ ನೀಡುತ್ತೆ.
ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ನವೆಂಬರ್ ಹದಿನೈದರಂದು Godse ಅವರನ್ನ ಗಲ್ಲಿಗೇರಿಸ್ತಾರೆ. Godse ಅವರು ಕೊನೆಯ ಕ್ಷಣಗಳ ಗಂಟ ಪಶ್ಚಾತ್ತಾಪ ಪಡ್ಲೇ ಇಲ್ಲ. ಅವರು ಹೇಳಿದ್ರು, ಇತಿಹಾಸ ಸತ್ಯ ಹೇಳುತ್ತೆ, ಒಂದು ದಿನ ಜನರು ನನ್ನ ಉದ್ದೇಶವನ್ನ ಅರ್ಥ ಮಾಡ್ಕೊಳ್ತಾರೆ ಅಂತ. ಈಗ ನೀವೇ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, Godse ಅವರು ಮಾಡಿದ್ದು ಸರಿನಾ ಅಥವಾ ತಪ್ಪಾ ಅಂತ. ಈ ವಿಡಿಯೋ ಏನಾದ್ರೂ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ನೀವಿನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.